ಸಿಂಹರಾಶಿಯವರೇ, ಧೈರ್ಯ, ನಾಯಕತ್ವ ಹಾಗೆಯೇ ಆತ್ಮವಿಶ್ವಾಸದ ಪ್ರತೀಕ ನೀವು. ಹೊಸ ವರ್ಷದ ಮೊದಲ ಐವತ್ತೆಂಟು ದಿನಗಳು ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳನ್ನು ತರುವ ಕಾಲ. ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುವ ಸಮಯವಿದು. ಆತ್ಮವಿಶ್ವಾಸದಿಂದ ಹೊಸ ಸವಾಲುಗಳನ್ನು ಎದುರಿಸಿ ವಿಜಯ ಸಾಧಿಸಲು ಸಿದ್ಧರಾಗಿ. ಅಗ್ನಿತತ್ವದ ಗುಣ ಹೊಂದಿರುವ ಸಿಂಹರಾಶಿಯವರು ಪ್ರಕಾಶಮಾನವಾದ ವ್ಯಕ್ತಿತ್ವ, ಅಚಲ ಧೈರ್ಯ ಹಾಗೂ ಉದಾರತೆಯ ಹೆಸರಾದವರು. ಎರಡು ಸಾವಿರದ ಇಪ್ಪತ್ತೆರಡರ ಪ್ರಾರಂಭದಲ್ಲಿಯೇ ನಿಮ್ಮ ಶಕ್ತಿ ಹಾಗೆಯೇ ಪ್ರಭಾವವು ಸುತ್ತಮುತ್ತಲಿನವರ ಮೇಲೆ ಮತ್ತಷ್ಟು ಹೆಚ್ಚಾಗುವ ಮುಹೂರ್ತವಿದು. ಭಾಗ್ಯಬಲ ಹಾಗೂ ಉನ್ನತ ಸ್ಥಾನದ ವಿಷಯದಲ್ಲಿ ಗ್ರಹಗಳ ಸಂಪೂರ್ಣ ಬೆಂಬಲ ನಿಮಗಿರುತ್ತದೆ. ರಾಜಕೀಯ ಸ್ಥಾನಮಾನ ಪಡೆಯುವ ಸಮಯ. ಐಡಿ ಈ ವಿಡಿಯೋದಲ್ಲಿ ನೀವು ಏನನ್ನು ತಿಳಿಯುವಿರಿ? ಸಿಂಹರಾಶಿಯ ಆತ್ಮೀಯ ಸ್ನೇಹಿತರೆ, ಈ ದೀರ್ಘ ಹಾಗೆಯೇ ವಿಸ್ತಾರವಾದ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಜನವರಿ ಒಂದನೇ ತಾರೀಕಿನಿಂದ ಶುರುವಾಗಿ ಮುಂದಿನ ಐವತ್ತೆಂಟು ದಿನಗಳವರೆಗಿನ ನಿಮ್ಮ ಸಂಪೂರ್ಣ ಭವಿಷ್ಯವನ್ನು ಸವಿಸ್ತಾರವಾಗಿ ವಿಶ್ಲೇಷಣೆ ಮಾಡುತ್ತೇವೆ. ಇದು ಕೇವಲ ಭವಿಷ್ಯವಲ್ಲ, ಇದು ನಿಮ್ಮ ಮುಂದಿನ ನಡೆಗೆ ಒಂದು ಪ್ರೇರಣಾದಾಯಕ ಹಾಗೆಯೇ ಆಶಾದಾಯಕ ಮಾರ್ಗದರ್ಶನ. ಮೊದಲನೆಯದಾಗಿ, ಹೊಸ ವರ್ಷದಲ್ಲಿ ನಿಮ್ಮ ಮುಂದಿರುವ ಭಾಗ್ಯ ಹಾಗೆಯೇ ವೃತ್ತಿಪರ ಗುರಿಗಳು ಯಾವುವು ಹಾಗೂ ಆ ಗುರಿಗಳನ್ನು ತಲುಪಲು ನೀವು ಹೇಗೆ ಧೈರ್ಯದಿಂದ ಹಾಗೆಯೇ ಸ್ಪಷ್ಟವಾಗಿ ಯೋಜಿಸಬೇಕು ಎನ್ನುವುದನ್ನು ತಿಳಿಯುವಿರಿ. ಎರಡನೆಯದಾಗಿ, ಈ ಪ್ರಮುಖ ಐವತ್ತೆಂಟು ದಿನಗಳಲ್ಲಿ ನಡೆಯುವ ಶನಿ, ಗುರು ಹಾಗೆಯೇ ರಾಶಿ ಅಧಿಪತಿ ಸೂರ್ಯನ ಚಲನೆಗಳು ನಿಮ್ಮ ಮೇಲೆ ಬೀರುವ ಶಾಸ್ತ್ರೋಕ್ತ ಹಾಗೆಯೇ ಆಳವಾದ ಪ್ರಭಾವವನ್ನು ತಿಳಿದುಕೊಳ್ಳುವಿರಿ. ನಂತರ ಹಣಕಾಸು, ವಿದೇಶಿ ಪ್ರಯಾಣದ ಅವಕಾಶಗಳು, ಪ್ರೀತಿ ಹಾಗೂ ಮಕ್ಕಳಿಗೆ ಸಂಬಂಧಿಸಿದ ವಿಷಯಗಳು, ಆರೋಗ್ಯ ಹಾಗೂ ದೀರ್ಘಕಾಲಿಕ ಹೂಡಿಕೆಗಳಿಗೆ ಇರುವ ವಿಶೇಷ ಅವಕಾಶಗಳ ಕುರಿತು ಆಳವಾದ ಮಾಹಿತಿ ನೀಡುತ್ತೇವೆ. ಈ ಐವತ್ತೆಂಟು ದಿನಗಳಲ್ಲಿ ನಿಮಗೆ ಅದೃಷ್ಟ ತರುವ ನಿರ್ದಿಷ್ಟ ದಿನಗಳು ಯಾವುವು, ನೀವು ಆತ್ಮವಿಶ್ವಾಸದಿಂದ ಹಾಗೆಯೇ ನಿರ್ಭಯವಾಗಿ ತೆಗೆದುಕೊಳ್ಳಬೇಕಾದ ನಿರ್ಧಾರಗಳು ಯಾವುವು, ಹಾಗೆಯೇ ನಿಮ್ಮ ಸಮಸ್ಯೆಗಳಿಗೆ ಪ್ರಬಲ ಪರಿಹಾರಗಳು ಯಾವುವು ಎನ್ನುವುದರ ಸಂಪೂರ್ಣ ಹಾಗೆಯೇ ಪ್ರೇರಣಾದಾಯಕ ಮಾರ್ಗದರ್ಶನ ನೀಡುತ್ತೇವೆ. ಹಾಗೆಯೇ ನಿಮ್ಮ ಸಹಜ ಗುಣ ಸ್ವಭಾವದ ಉತ್ತಮ ಅಂಶಗಳು ಹಾಗೂ ಸವಾಲಿನ ಅಂಶಗಳ ಬಗ್ಗೆಯೂ ಚರ್ಚಿಸುತ್ತೇವೆ. ಇದೇ ರೀತಿಯ ಸಮಗ್ರ ಜ್ಯೋತಿಷ್ಯ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಾರಂಭಿಸೋಣ ಬನ್ನಿ. ಹಾಗಿದ್ದರೆ ತಡ ಮಾಡದೆ ಈ ಮಹತ್ವದ ಭವಿಷ್ಯದ ವಿಶ್ಲೇಷಣೆಯನ್ನು ಪ್ರಾರಂಭಿಸೋಣ. ಆದರೆ ಅದಕ್ಕೂ ಮುನ್ನ ನಿಮ್ಮ ಜೀವನಕ್ಕೆ ಪ್ರತಿಷ್ಠೆ ಹಾಗೂ ಸಕಾರಾತ್ಮಕ ಶಕ್ತಿಯನ್ನು ನೀಡುವ ನಿಮ್ಮ ಇಷ್ಟದೇವತು ಅಥವಾ ಅದೃಷ್ಟ ದೇವತೆಯ ಹೆಸರನ್ನು ಈಗಲೇ ಕಮೆಂಟ್ ಮಾಡಿ. ವಿಶೇಷವಾಗಿ ರಾಶಿ ಅಧಿಪತಿ ಸೂರ್ಯನ ಆಶೀರ್ವಾದಕ್ಕಾಗಿ ಶ್ರೀರಾಮನ ಹೆಸರನ್ನು ಕಮೆಂಟ್ ಮಾಡಿ. ಇದರಿಂದ ನಿಮ್ಮ ಶುಭಶಕ್ತಿ ಮತ್ತಷ್ಟು ಹೆಚ್ಚಾಗುತ್ತದೆ. ಹಾಗೆಯೇ ನಿಮ್ಮ ಪ್ರೀತಿಯನ್ನು ನೀವು ನಮ್ಮೊಂದಿಗೆ ಹಂಚಿಕೊಂಡಂತಾಗುತ್ತದೆ. ನಿಮ್ಮ ಇಷ್ಟದೇವರ ಹೆಸರು ಕಮೆಂಟ್ ಮಾಡಿ, ನಂತರ ಮುಂದುವರೆಯೋಣ. ಎರಡು ಸಾವಿರದ ಇಪ್ಪತ್ತಾರರ ಗುರಿಗಳು ನಿಮ್ಮ ಮುಂದೆ. ಸಿಂಹರಾಶಿಯವರೇ, ನಿಮ್ಮ ರಾಶಿಚಕ್ರದ ಅಧಿಪತಿ ಸೂರ್ಯ ಶಕ್ತಿ, ಆತ್ಮ ಹಾಗೆಯೇ ರಾಜಕೀಯದ ಕಾರಕ. ನೀವು ಅಗ್ನಿತತ್ವದ ರಾಶಿಯಾಗಿದ್ದು ನಿಮ್ಮಲ್ಲಿ ಸಹಜವಾಗಿ ರಾಜಕೀಯ ಬುದ್ಧಿ, ಧೈರ್ಯ ಹಾಗೆಯೇ ಉನ್ನತ ಜೀವನ ಶೈಲಿಯ ಗುಣಗಳು ತುಂಬಿರುತ್ತವೆ. ಈ ಐವತ್ತೆಂಟು ದಿನಗಳು ಇಡೀ ಎರಡು ಸಾವಿರದ ಇಪ್ಪತ್ತಾರರ ವರ್ಷದ ಭಾಗ್ಯ ವಿಸ್ತರಣೆ ಹಾಗೂ ದೀರ್ಘಕಾಲಿಕ ಗುರಿಗಳನ್ನು ಸ್ಪಷ್ಟಪಡಿಸಲು ಉತ್ತಮ ಸಮಯ. ಹಾಗಾಗಿ ಈ ಅವಧಿಗೆ ನಿಮ್ಮ ಗುರಿಗಳು ಸ್ಪಷ್ಟವಾಗಿರಬೇಕು.
ವೃತ್ತಿಜೀವನದ ಗುರಿ. ಈ ಅವಧಿಯಲ್ಲಿ ನಿಮ್ಮನ್ನು ಕೇಂದ್ರದಲ್ಲಿ ಇರುವಿಸುವ ಹಾಗೆಯೇ ನಾಯಕತ್ವ ನೀಡುವ ಪ್ರಾಜೆಕ್ಟ್ಗಳಿಗೆ ಬುನಾದಿ ಹಾಕಿ. ಕೇವಲ ಕೆಲಸ ಮಾಡದೆ ನಿಮ್ಮ ಪ್ರತಿಭೆಯನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸುವ ಗುರಿ ಇಡಿ. ಆರ್ಥಿಕ ಗುರಿ. ನಿಮ್ಮ ಆದಾಯದ ಮೂಲಗಳನ್ನು ಸ್ಥಿರಗೊಳಿಸಬೇಕು. ಸರ್ಕಾರಿ ಯೋಜನೆಗಳು, ಹಿರಿಯರ ಆಸ್ತಿ ಅಥವಾ ದೀರ್ಘಕಾಲಿಕ ಹೂಡಿಕೆಗಳಲ್ಲಿ ಗಮನ ಕೇಂದ್ರೀಕರಿಸಿ. ಆರ್ಥಿಕ ಸ್ವಾತಂತ್ರ್ಯ ಸಾಧಿಸುವ ಗುರಿ ಇಡಿ. ವೈಯಕ್ತಿಕ ಅಭಿವೃದ್ಧಿಯ ಗುರಿ. ಕ್ರೀಡೆಗಳು, ಆರೋಗ್ಯಕರ ಜೀವನಶೈಲಿ ಹಾಗೆಯೇ ದೈಹಿಕ ಶಕ್ತಿಗೆ ಪ್ರಾಮುಖ್ಯತೆ ನೀಡಬೇಕು. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಹೊಸ ಕೌಶಲಗಳನ್ನು ಕಲಿಯಲು ಗುರಿಯಿಡಿ. ಸಂಬಂಧಗಳ ಗುರಿ. ಪ್ರೀತಿಪಾತ್ರರಿಗೆ ನೀವು ಪೋಷಣೆ ಹಾಗೂ ಮಾರ್ಗದರ್ಶನ ನೀಡಬೇಕು. ನಿಮ್ಮ ಉದಾರ ಸ್ವಭಾವದಿಂದ ಸಂಬಂಧಗಳನ್ನು ಬಲಪಡಿಸಿ. ಮಕ್ಕಳಿಗೆ ಹೆಚ್ಚಿನ ಸಮಯ ನೀಡಿ. ನೀವು ಅಗ್ನಿತತ್ವದ ರಾಶಿ, ಆದ್ದರಿಂದ ನಿಮ್ಮ ಪ್ರತಿ ಹೆಜ್ಜೆಯೂ ಆತ್ಮವಿಶ್ವಾಸದಿಂದ ಕೂಡಿದ ಹಾಗೆಯೇ ಉನ್ನತ ಮಟ್ಟದಲ್ಲಿರಬೇಕು. ಸ್ಪೇಸ್, ಗ್ರಹಗಳ ಚಲನೆ ಹಾಗೆಯೇ ಶಾಸ್ತ್ರೋಕ್ತ ಪ್ರಭಾವ. ಈ ಐವತ್ತೆಂಟು ದಿನಗಳ ಅವಧಿಯಲ್ಲಿ ಜನವರಿ ಒಂದನೇ ತಾರೀಕಿನಿಂದ ಶುರುವಾಗಿ ಮುಂದಿನ ಐವತ್ತೆಂಟು ದಿನಗಳವರೆಗಿನ ನಿಮ್ಮ ಸಿಂಹರಾಶಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂದು ನೋಡೋಣ. ಈ ಪ್ರಭಾವವು ನಿಮ್ಮ ಉನ್ನತ ಸ್ಥಾನಮಾನಕ್ಕೆ ನಿರ್ಣಾಯಕವಾಗಿರುತ್ತದೆ. ರಾಶಿ ಅಧಿಪತಿ ಸೂರ್ಯ. ಸೂರ್ಯಗ್ರಹವು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ನಿಮ್ಮ ಐದನೇ ಸ್ಥಾನದಲ್ಲಿ, ಅಂದರೆ ಮಕ್ಕಳು, ಸೃಜನಶೀಲತೆ ಹಾಗೂ ಆರನೇ ಸ್ಥಾನದಲ್ಲಿ, ಅಂದರೆ ಸವಾಲುಗಳು, ಸಾಲ ಸಂಚರಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಐದನೇ ಸ್ಥಾನದಲ್ಲಿನ ಸೂರ್ಯನ ಬಲವು ನಿಮ್ಮ ಸೃಜನಶೀಲ ಶಕ್ತಿ ಹಾಗೆಯೇ ಮಕ್ಕಳಿಗೆ ಸಂಬಂಧಿಸಿದ ಯಶಸ್ಸನ್ನು ಹೆಚ್ಚಿಸುತ್ತದೆ. ಆರನೇ ಸ್ಥಾನದಲ್ಲಿನ ಸೂರ್ಯನ ಪ್ರಭಾವವು ನಿಮ್ಮ ಶತ್ರುಗಳ ಮೇಲೆ ನಿಮಗೆ ಜಯವನ್ನು ತಂದುಕೊಡುತ್ತದೆ. ಶನಿಗ್ರಹದ ಪ್ರಭಾವ. ಕರ್ಮಫಲದಾತ ಶನಿಯು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ನಿಮ್ಮ ಏಳನೇ ಮನೆಯಾದ ದಾಂಪತ್ಯ ಸ್ಥಾನದಲ್ಲಿಯೇ ಸಂಚರಿಸುತ್ತಾನೆ. ಇದು ಬಹಳ ಮುಖ್ಯವಾದ ಹಾಗೆಯೇ ಗಂಭೀರವಾದ ಸ್ಥಾನ. ಶನಿಯ ಈ ಪ್ರಭಾವದಿಂದಾಗಿ ನಿಮ್ಮ ದಾಂಪತ್ಯ ಜೀವನ, ವ್ಯವಹಾರದ ಪಾಲುದಾರಿಕೆಗಳು ಹಾಗೆಯೇ ಸಾರ್ವಜನಿಕ ಸಂಬಂಧಗಳಲ್ಲಿ ದೀರ್ಘಕಾಲಿಕ ಬದ್ಧತೆ ಹಾಗೂ ಪರೀಕ್ಷೆಗಳು ಬರುತ್ತವೆ. ಸಂಬಂಧಗಳಲ್ಲಿ ಪ್ರಾಮಾಣಿಕತೆ ಹಾಗೂ ಶಿಸ್ತು ಅಗತ್ಯ. ಗುರುಗ್ರಹದ ಪ್ರಭಾವ. ಶುಭಗ್ರಹವಾದ ಗುರುವು ಸಾಮಾನ್ಯವಾಗಿ ನಿಮ್ಮ ಒಂಬತ್ತನೇ ಮನೆಯಾದ ಭಾಗ್ಯಸ್ಥಾನದಲ್ಲಿಯೇ ಸಂಚರಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಗುರುಬಲ ನಿಮ್ಮ ಅದೃಷ್ಟಕ್ಕೆ ಅತ್ಯಂತ ಶುಭ ಸೂಚಕ. ಇದು ನಿಮ್ಮ ಭಾಗ್ಯ, ದೂರ ಪ್ರಯಾಣ, ಉನ್ನತ ಶಿಕ್ಷಣ ಹಾಗೂ ಗುರುಗಳ ಬೆಂಬಲವನ್ನು ಬಲಪಡಿಸುತ್ತದೆ. ನೀವು ದೊಡ್ಡ ಮಟ್ಟದ ಯಶಸ್ಸನ್ನು, ಗೌರವವನ್ನು ಪಡೆಯಲು ಈ ಸಮಯ ಅದ್ಭುತವಾಗಿ ಅನುಕೂಲಕರವಾಗಿದೆ. ಗುರುವಿನ ದೃಷ್ಟಿಯು ಲಗ್ನ ಅಂದರೆ ವ್ಯಕ್ತಿತ್ವ ಹಾಗೆಯೇ ವೃತ್ತಿಜೀವನದ ಮೇಲಿರುತ್ತದೆ. ಶುಕ್ರ ಹಾಗೆಯೇ ಬುಧ. ಶುಕ್ರ ಹಾಗೆಯೇ ಬುಧ ಗ್ರಹಗಳು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ಐದನೇ ಹಾಗೆಯೇ ಆರನೇ ಸ್ಥಾನಗಳಲ್ಲಿ ಸಂಚರಿಸುವುದರಿಂದ ನಿಮ್ಮ ಪ್ರೀತಿ, ಬುದ್ಧಿವಂತಿಕೆ ಹಾಗೆಯೇ ಸವಾಲುಗಳನ್ನು ಎದುರಿಸುವ ಸಾಮರ್ಥ್ಯಕ್ಕೆ ಗಮನವನ್ನು ಹಾಗೆಯೇ ಪ್ರಗತಿಯನ್ನು ತರುತ್ತವೆ. ಸಾರಾಂಶವಾಗಿ, ಎರಡು ಸಾವಿರದ ಇಪ್ಪತ್ತೆರಡರ ಮೊದಲ ಐವತ್ತೆಂಟು ದಿನಗಳು ನಿಮಗೆ ಭಾಗ್ಯದ ಬೆಂಬಲ, ವೃತ್ತಿ ಜೀವನದ ಪ್ರತಿಷ್ಠೆ ಹಾಗೆಯೇ ಸಾರ್ವಜನಿಕ ಗೌರವವನ್ನು ತರಲು ಗ್ರಹಗಳು ಸಿದ್ಧವಾಗಿವೆ. ಎರಡು ಸಾವಿರದ ಇಪ್ಪತ್ತೆರಡರ ಅನುಭವಗಳು. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರು ಸವಾಲುಗಳು ಹಾಗೆಯೇ ಆಂತರಿಕ ಬದಲಾವಣೆಯ ವಿಷಯದಲ್ಲಿ ಅನೇಕ ಪಾಠಗಳನ್ನು ಕಲಿತಿದ್ದೀರಿ. ಶನಿಯು ಈ ಅವಧಿಯಲ್ಲಿ ನಿಮ್ಮ ಆರನೇ ಮನೆಯಲ್ಲಿ ಹಾಗೂ ನಂತರ ಏಳನೇ ಮನೆಯತ್ತ ಸಾಗುವ ಪರಿಣಾಮವಾಗಿ ನಿಮ್ಮ ಸಾಲಗಳು, ಆರೋಗ್ಯ ಹಾಗೂ ಶತ್ರುಗಳ ಬಗ್ಗೆ ನೀವು ಆಳವಾಗಿ ಯೋಚಿಸಿರಬೇಕು.
ಆರಂಭದಲ್ಲಿ ಪ್ರತಿಯೊಂದು ಯಶಸ್ಸಿಗೂ ಹೆಚ್ಚು ಕಠಿಣ ಪರಿಶ್ರಮ ಹಾಗೂ ತಾಳ್ಮೆ ಬೇಕಾಗಿರಬಹುದು. ಆದರೆ ನಿಮ್ಮ ಸಹಜ ನಾಯಕತ್ವ ಹಾಗೂ ಉದಾರ ಸ್ವಭಾವದ ಶಕ್ತಿಯಿಂದ ನೀವು ಆ ಎಲ್ಲ ಆಂತರಿಕ ಹಾಗೂ ಬಾಹ್ಯ ಅಡ್ಡತಡೆಗಳನ್ನು ಯಶಸ್ವಿಯಾಗಿ ದಾಟಿದ್ದೀರಿ. ಕಳೆದ ವರ್ಷದ ಸವಾಲುಗಳು ಈಗ ನಿಮ್ಮ ವಿವೇಕ ಹಾಗೂ ಸಂಘಟನಾ ಶಕ್ತಿಯನ್ನು ಹೆಚ್ಚಿಸಿವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗುರುಬಲ ನಿಮ್ಮ ಅದೃಷ್ಟಕ್ಕೆ ಹೊಸ ಶಕ್ತಿ ನೀಡುತ್ತಿರುವುದರಿಂದ ಈ ಹೊಸ ಅವಕಾಶಗಳನ್ನು ಸಮರ್ಥವಾಗಿ ಬಳಸಿಕೊಂಡು ನಿಮ್ಮ ಪ್ರಗತಿಗೆ ವೇಗ ನೀಡುವ ಸಮಯವಿದು. ಡಾಟ್ ಮನ್ ಹಣಕಾಸಿನ ಸ್ಥಿತಿ ಅಂದರೆ ಅರ್ಥವ್ಯವಹಾರಗಳು. ಈ ಐವತ್ತೆಂಟು ದಿನಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಅತ್ಯುತ್ತಮ ಹಾಗೂ ಸ್ಥಿರ ಫಲಗಳು ದೊರೆಯುತ್ತವೆ. ಗುರುವಿನ ಸ್ಥಾನವು ನಿಮ್ಮ ಭಾಗ್ಯಕ್ಕೆ ಭರವಸೆ ನೀಡುತ್ತದೆ. ಆರ್ಥಿಕ ಸಮೃದ್ಧಿ ಹೆಚ್ಚಾಗುತ್ತದೆ ಹಾಗೂ ಹೂಡಿಕೆಗಳು ಫಲ ನೀಡುತ್ತವೆ. ಹೂಡಿಕೆ: ಈ ಅವಧಿಯಲ್ಲಿ ದೂರ ಪ್ರಯಾಣಕ್ಕೆ, ಉನ್ನತ ಶಿಕ್ಷಣಕ್ಕೆ ಅಥವಾ ಸರ್ಕಾರಿ ಯೋಜನೆಗಳಲ್ಲಿ ಹೂಡಿಕೆ ಮಾಡುವುದರಿಂದ ದೀರ್ಘಕಾಲಿಕ ಲಾಭವಾಗುತ್ತದೆ. ಖರ್ಚು ವೆಚ್ಚಗಳು: ಜೀವನ ಶೈಲಿಯನ್ನು ಉತ್ತಮಗೊಳಿಸಲು ಮಕ್ಕಳಿಗೆ ಹಾಗೆಯೇ ಪ್ರವಾಸಗಳಿಗಾಗಿ ಖರ್ಚು ಮಾಡುತ್ತೀರಿ. ಆರನೇ ಮನೆಯ ಪ್ರಭಾವದಿಂದಾಗಿ ಆರೋಗ್ಯದ ಕಡೆ ಸ್ವಲ್ಪ ಗಮನ ನೀಡಬೇಕು. ವ್ಯಾಪಾರದಲ್ಲಿರುವವರಿಗೆ ಸರ್ಕಾರಿ ಗುತ್ತಿಗೆಗಳು, ಶಿಕ್ಷಣ, ಹಣಕಾಸು ಹಾಗೂ ಸಾರ್ವಜನಿಕ ಸಂಪರ್ಕಕ್ಕೆ ಸಂಬಂಧಿಸಿದ ವ್ಯಾಪಾರದಲ್ಲಿರುವವರಿಗೆ ಉತ್ತಮ ಲಾಭ ತರುತ್ತದೆ. ಪಾಲುದಾರರಿಗೆ ಹಣಕಾಸಿನ ವಿಚಾರದಲ್ಲಿ ಪಾರದರ್ಶಕತೆ ಇರಲಿ. ಸಲಹೆ: ನಿಮ್ಮ ಉದಾರ ಸ್ವಭಾವದಿಂದಾಗಿ ಅತಿಯಾಗಿ ಖರ್ಚು ಮಾಡುವುದನ್ನು ನಿಯಂತ್ರಿಸಿ. ಹಣಕಾಸಿನ ನಿರ್ಧಾರಗಳನ್ನು ಯಾವುದೇ ಅಹಂಕಾರದಿಂದ ಅಥವಾ ಅವಸರದಿಂದ ತೆಗೆದುಕೊಳ್ಳಬೇಡಿ. ಪ್ರಾಯೋಗಿಕವಾಗಿ ನಿರ್ಧರಿಸಿ. ಕ್ಯಾಟ್ಸ್ ವೃತ್ತಿಜೀವನ ಹಾಗೂ ಉದ್ಯೋಗ. ಈ ಐವತ್ತೆಂಟು ದಿನಗಳು ವೃತ್ತಿಜೀವನದ ದೃಷ್ಟಿಯಿಂದ ಗೌರವಯುತ ಹಾಗೆಯೇ ಉನ್ನತ ಸ್ಥಾನವನ್ನು ತರುತ್ತದೆ. ಗುರುಗ್ರಹದ ಒಂಬತ್ತನೇ ಮನೆಯಲ್ಲಿರುವುದು ನಿಮ್ಮ ವೃತ್ತಿಪರ ಯಶಸ್ಸಿಗೆ ಅಸಾಧಾರಣ ಶಕ್ತಿಯನ್ನು ನೀಡುತ್ತದೆ. ಬಡ್ತಿ ಹಾಗೆಯೇ ಸ್ಥಾನಮಾನ. ಉದ್ಯೋಗದಲ್ಲಿರುವವರಿಗೆ ದೊಡ್ಡ ಮಟ್ಟದ ಬಡ್ತಿ, ಹೆಚ್ಚಿನ ಗೌರವ ಹಾಗೆಯೇ ನಾಯಕತ್ವದ ಪಾತ್ರಗಳು ಸಿಗುತ್ತವೆ. ನಿಮ್ಮ ಧೈರ್ಯ ಹಾಗೂ ಕೆಲಸದಲ್ಲಿನ ನಿಸ್ವಾರ್ಥತೆ ಮೆಚ್ಚುಗೆಗೆ ಪಾತ್ರವಾಗುತ್ತದೆ. ವೃತ್ತಿ ಬದಲಾವಣೆ. ಉದ್ಯೋಗ ಬದಲಾಯಿಸಲು ಯೋಚಿಸುತ್ತಿರುವವರಿಗೆ ಈ ಅವಧಿ ಅತ್ಯುತ್ತಮವಾಗಿದೆ. ಸರ್ಕಾರಿ ಉದ್ಯೋಗ, ನ್ಯಾಯಾಂಗ, ಶಿಕ್ಷಣ ಅಥವಾ ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಉನ್ನತ ಅವಕಾಶಗಳು ದೊರೆಯುತ್ತವೆ. ವ್ಯಾಪಾರ ಬಿಸ್ನೆಸ್. ವ್ಯಾಪಾರದಲ್ಲಿ ದೂರದ ಸ್ಥಳಗಳಿಂದ ಹಾಗೂ ವಿದೇಶಿ ಸಂಪರ್ಕಗಳಿಂದ ಲಾಭವಾಗುತ್ತದೆ. ಜಾಹೀರಾತು, ಶಿಕ್ಷಣ ಅಥವಾ ಪ್ರವಾಸೋದ್ಯಮಕ್ಕೆ ಸಂಬಂಧಿಸಿದ ವ್ಯಾಪಾರದಲ್ಲಿರುವವರಿಗೆ ಅದ್ಭುತ ಯಶಸ್ಸಾಗುತ್ತದೆ. ಸಹಯೋಗಿಗಳು: ನಿಮ್ಮ ನಾಯಕತ್ವವನ್ನು ಸಹಯೋಗಿಗಳು ಗೌರವಿಸುತ್ತಾರೆ. ಆದರೆ ಏಳನೇ ಶನಿಯ ಪ್ರಭಾವದಿಂದಾಗಿ ವ್ಯವಹಾರದ ಪಾಲುದಾರರಿಗೆ ಭಿನ್ನಾಭಿಪ್ರಾಯಗಳು ಬರಬಹುದು. ಅದನ್ನು ಮಾತುಕತೆಯಿಂದ ಪರಿಹರಿಸಿ.
ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿ ಹಾಗೆಯೇ ಸಂಬಂಧಗಳ ದೃಷ್ಟಿಯಿಂದ ಈ ಐವತ್ತೆಂಟು ದಿನಗಳು ಬದ್ಧತೆ ಹಾಗೆಯೇ ಪರೀಕ್ಷೆಯ ಸಮಯವನ್ನು ತರುತ್ತವೆ. ನಿಮ್ಮ ಮಕ್ಕಳಿಗೆ ಸಂಬಂಧಿಸಿದಂತೆ ಶುಭ ಸುದ್ದಿಗಳು ಕೇಳಿಬರುತ್ತವೆ. ವಿವಾಹಿತರು. ವಿವಾಹಿತ ದಂಪತಿಗಳಲ್ಲಿ ಪರಸ್ಪರ ನಂಬಿಕೆ ಮುಖ್ಯವಾಗುತ್ತದೆ. ಏಳನೇ ಮನೆಯ ಶನಿಯ ಪ್ರಭಾವದಿಂದಾಗಿ ಸಂಬಂಧದಲ್ಲಿನ ದೋಷಗಳು ಹಾಗೆಯೇ ಸಮಸ್ಯೆಗಳು ಮೇಲಕ್ಕೆ ಬರಬಹುದು. ಇದನ್ನು ತಾಳ್ಮೆ ಹಾಗೆಯೇ ಪ್ರೀತಿಯಿಂದ ಎದುರಿಸಬೇಕು.
ಪ್ರೇಮಿಗಳು, ಪ್ರೀತಿಯಲ್ಲಿರುವವರಿಗೆ ಇದು ಗಂಭೀರತೆಯ ಸಮಯ. ನಿಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಯೋಚಿಸಬಹುದು. ಕುಟುಂಬ, ಕೌಟುಂಬಿಕ ಜೀವನದಲ್ಲಿ ಸಂತೋಷವಿರುತ್ತದೆ. ಮಕ್ಕಳಿಗೆ ಸಂಬಂಧಿಸಿದಂತೆ ಹೊಸ ಯೋಜನೆಗಳು ಹಾಗೆಯೇ ಶುಭ ಕಾರ್ಯಗಳು ನಡೆಯುತ್ತವೆ. ಸಾಮಾಜಿಕ ಸಂಬಂಧಗಳು, ನಿಮ್ಮ ಆಕರ್ಷಕ ವ್ಯಕ್ತಿತ್ವದಿಂದಾಗಿ ಹೊಸ ಹಾಗೆಯೇ ಪ್ರಭಾವಶಾಲಿ ಸಂಪರ್ಕಗಳು ಬೆಳೆಯುತ್ತವೆ. ಸೃಜನಶೀಲ ಜನರು ಹಾಗೆಯೇ ಪ್ರಭಾವಿಗಳೊಂದಿಗೆ ಸ್ನೇಹ ಹೆಚ್ಚುತ್ತದೆ. ಆರೋಗ್ಯ ಮತ್ತು ಯೋಗಕ್ಷೇಮ. ಸಿಂಹರಾಶಿಯವರು ಸಾಮಾನ್ಯವಾಗಿ ಹೃದಯ ಹಾಗೆಯೇ ಬೆನ್ನಿನ ವಿಷಯದಲ್ಲಿ ಸೂಕ್ಷ್ಮವಾಗಿರುತ್ತಾರೆ. ರಾಶಿಯ ಅಧಿಪತಿ ಸೂರ್ಯನ ಬಲದಿಂದಾಗಿ ನಿಮ್ಮ ಶಕ್ತಿ ಉತ್ತಮವಾಗಿದ್ದರೂ ಕೆಲವು ವಿಷಯಗಳ ಬಗ್ಗೆ ಗಮನ ನೀಡಬೇಕು. ಶಕ್ತಿ, ನಿಮ್ಮ ದೈಹಿಕ ಶಕ್ತಿ ಸ್ಥಿರವಾಗಿರುತ್ತದೆ. ಆದರೆ ಅತಿಯಾದ ಕೆಲಸದ ಒತ್ತಡದಿಂದಾಗಿ ವಿಶ್ರಾಂತಿಗೆ ಗಮನ ನೀಡುವುದು ಅಗತ್ಯ. ಎಚ್ಚರಿಕೆ, ಬೆನ್ನು, ಹೃದಯ ಹಾಗೆಯೇ ರಕ್ತ ಪರಿಸರದ ಸಂಗತಿಗಳಿಗೆ ಸಂಬಂಧಿಸಿದ ಸಣ್ಣಪುಟ್ಟ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಸೂರ್ಯ ನಮಸ್ಕಾರ ನಿಮ್ಮ ಆರೋಗ್ಯಕ್ಕೆ ಉತ್ತಮ. ಮಾನಸಿಕ ಆರೋಗ್ಯ, ನಿಮ್ಮ ಧೈರ್ಯದಿಂದಾಗಿ ಮಾನಸಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಆದರೆ ದಾಂಪತ್ಯದ ವಿಷಯದಲ್ಲಿ ಶನಿಯ ಪ್ರಭಾವದಿಂದಾಗಿ ಕೆಲವೊಮ್ಮೆ ಒತ್ತಡ ಹಾಗೆಯೇ ಗೊಂದಲಗಳು ಬರಬಹುದು. ಸಲಹೆ, ಸರಳ ವ್ಯಾಯಾಮ ಹಾಗೆಯೇ ಸೂರ್ಯನ ಬೆಳಕಿಗೆ ಒಡ್ಡುಕೊಳ್ಳುವುದು ನಿಮ್ಮ ದೈಹಿಕ ಹಾಗೆಯೇ ಮಾನಸಿಕ ಆರೋಗ್ಯಕ್ಕೆ ಸಹಕಾರಿ. ಹೊಸ ಪ್ರಾರಂಭಗಳು. ಈ ಐವತ್ತೆಂಟು ದಿನಗಳು ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ನಿಮಗೆ ಸಂಪೂರ್ಣ ಧೈರ್ಯವನ್ನು ಒದಗಿಸುತ್ತವೆ. ಗುರುಗ್ರಹದ ಶುಭ ಪ್ರಭಾವವು ನಿಮ್ಮ ಭಾಗ್ಯಕ್ಕೆ ವೇಗ ನೀಡುತ್ತದೆ. ಉತ್ತಮ ಸಮಯ. ನಿಮ್ಮ ವೃತ್ತಿಗೆ ಸಂಬಂಧಿಸಿದಂತೆ ವಿದೇಶಿ ಪ್ರಯಾಣ, ಉನ್ನತ ಅಧ್ಯಯನ ಹಾಗೆಯೇ ಹೊಸ ನಾಯಕತ್ವದ ಯೋಜನೆಗಳನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ. ಸೃಜನಶೀಲತೆ, ಕಲೆ, ಮನರಂಜನೆ, ಸಾರ್ವಜನಿಕ ಭಾಷಣ ಹಾಗೆಯೇ ಕ್ರೀಡೆಗೆ ಸಂಬಂಧಿಸಿದ ನಿಮ್ಮಲ್ಲಿನ ಸೃಜನಶೀಲತೆ ಹೆಚ್ಚುತ್ತದೆ. ಈ ಕ್ಷೇತ್ರಗಳಲ್ಲಿ ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ಪ್ರಯತ್ನಿಸಿ. ಮಂತ್ರೋಪದೇಶ, ಧಾರ್ಮಿಕ ಗುರುಗಳಿಂದ ಹೊಸ ಮಂತ್ರೋಪದೇಶ ಅಥವಾ ಜ್ಞಾನೋಪದೇಶವನ್ನು ಪಡೆಯಲು ಈ ಅವಧಿ ಅನುಕೂಲವಾಗಿದೆ. ಐವತ್ತೆಂಟು ದಿನಗಳಲ್ಲಿನ ಅದೃಷ್ಟದ ದಿನಗಳು. ಈ ಅವಧಿಯಲ್ಲಿ ನಿಮ್ಮ ಕೆಲಸಗಳು ಸುಲಭವಾಗಿ ಆಗುವ ಹಾಗೆಯೇ ನಿಮಗೆ ಯಶಸ್ಸು ತರುವ ಕೆಲವು ಅದೃಷ್ಟದ ದಿನಗಳು ಹೀಗಿವೆ. ಜನವರಿ ತಿಂಗಳು, ಜನವರಿ ನಾಲ್ಕನೇ ತಾರೀಖು, ಹದಿನಾಲ್ಕನೇ ತಾರೀಖು, ಇಪ್ಪತ್ತೊಂಬತ್ತನೇ ತಾರೀಖು ಹಾಗೆಯೇ ಇಪ್ಪತ್ತೊಂಬತ್ತನೇ ತಾರೀಖು. ಈ ದಿನಗಳಲ್ಲಿ ಪ್ರಮುಖ ವೃತ್ತಿಪರ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಫೆಬ್ರವರಿ ತಿಂಗಳು, ಫೆಬ್ರವರಿ ಐದನೇ ತಾರೀಕು, ಹದಿನೇಳನೇ ತಾರೀಕು, ಇಪ್ಪತ್ತನೇ ತಾರೀಕು ಹಾಗೆಯೇ ಇಪ್ಪತ್ತೈದನೇ ತಾರೀಕು. ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಪ್ರಾರಂಭಿಸಬಹುದು. ಅದೃಷ್ಟದ ಬಣ್ಣ ಚಿನ್ನದ ಬಣ್ಣ, ಕಿತ್ತಳೆ ಹಾಗೆಯೇ ಕಡುಕೆಂಪು. ಅದೃಷ್ಟದ ಸಂಖ್ಯೆ ಒಂದು ಹಾಗೆಯೇ ಒಂಬತ್ತು. ಎಚ್ಚರಿಕೆ. ಸಿಂಹರಾಶಿಯವರೇ, ಗ್ರಹಗಳ ಸಹಕಾರವಿದ್ದರೂ ಕೆಲವು ವಿಷಯಗಳಲ್ಲಿ ನೀವು ಶತರ್ಪುತ ಹಾಗೆಯೇ ಗಂಭೀರ ಧ್ವನಿಯಲ್ಲಿ ಎಚ್ಚರಿರಬೇಕು. ಅತಿಯಾದ ಅಹಂ. ನಿಮ್ಮ ಅತಿಯಾದ ಆತ್ಮವಿಶ್ವಾಸವು ಕೆಲವೊಮ್ಮೆ ಅಹಂಕಾರದಂತೆ ಕಾಣಬಹುದು. ಎಲ್ಲರನ್ನೂ ಸಮಾನವಾಗಿ ಗೌರವಿಸಿ. ವಿರೋಧಿಗಳ ಉಪೇಕ್ಷೆ. ನಿಮ್ಮ ಶತ್ರುಗಳು ಅಥವಾ ವಿರೋಧಿಗಳನ್ನು ನಿರ್ಲಕ್ಷಿಸಬೇಡಿ. ಆರನೇ ಮನೆಯ ಶನಿಯ ಬಲವಿದ್ದರೂ ಅವರ ಬಗ್ಗೆ ಎಚ್ಚರವಿರಲಿ. ಸಂಬಂಧಗಳಲ್ಲಿ ಹಿಡಿತ.
ದಾಂಪತ್ಯ ಜೀವನದಲ್ಲಿ ನಿಮ್ಮ ಅಭಿಪ್ರಾಯವನ್ನೇ ಹೇರಲು ಪ್ರಯತ್ನಿಸಬೇಡಿ. ಸಂಗಾತಿಯ ಅಭಿಪ್ರಾಯಕ್ಕೆ ಸಂಪೂರ್ಣ ಗೌರವ ನೀಡಿ. ಹೂಡಿಕೆಗಳಲ್ಲಿ ಆತುರ. ಹಣಕಾಸಿನ ದೊಡ್ಡ ನಿರ್ಧಾರಗಳನ್ನು ಆತುರದಲ್ಲಿ ಹಾಗೆಯೇ ಭಾವನಾತ್ಮಕ ಒತ್ತಡದಲ್ಲಿ ತೆಗೆದುಕೊಳ್ಳಬೇಡಿ. ಪರಿಹಾರಗಳು. ಈ ಸವಾಲುಗಳನ್ನು ನೀವು ಜಯಿಸಲು ಹಾಗೆಯೇ ಗ್ರಹಗಳ ಶುಭ ಫಲಗಳನ್ನು ಹೆಚ್ಚಿಸಲು ಕೆಲವು ಸರಳ ಪರಿಹಾರಗಳು ಇಲ್ಲಿವೆ. ಸೂರ್ಯನ ಆರಾಧನೆ. ನಿಮ್ಮ ರಾಶಿಯಧಿಪತಿ ಸೂರ್ಯನ ಬಲಕ್ಕಾಗಿ ಪ್ರತಿದಿನವೂ ಮುಂಜಾನೆ ಸೂರ್ಯನಿಗೆ ನೀರನ್ನು ಅರ್ಪಿಸಿ. ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸುವುದು ನಿಮ್ಮ ಪ್ರತಿಷ್ಠೆಗೆ ಬಲ ನೀಡುತ್ತದೆ. ಶನಿ ಆರಾಧನೆ. ಶನಿಯ ದೋಷ ಪರಿಹಾರಕ್ಕಾಗಿ ಶನಿವಾರದಂದು ಕಪ್ಪು ಎಳ್ಳನ್ನು ದಾನ ಮಾಡಿ. ಹಿರಿಯರಿಗೆ ಹಾಗೆಯೇ ಕಷ್ಟದಲ್ಲಿರುವವರ ಸೇವೆ ಮಾಡಿದರೆ ಶನಿಯು ಸಂತುಷ್ಟನಾಗುತ್ತಾನೆ. ರುದ್ರಾಭಿಷೇಕ. ನಿಯಮಿತವಾಗಿ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸುವುದರಿಂದ ದಾಂಪತ್ಯ ಜೀವನದ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಮಂತ್ರ ಜಪ. ಕನಿಷ್ಠ ನೂರು ಎಂಟು ಬಾರಿ ಓಂ ಹ್ರೀಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಆತ್ಮವಿಶ್ವಾಸ ಹಾಗೆಯೇ ವೃತ್ತಿಜೀವನದಲ್ಲಿ ಯಶಸ್ಸು ಸಿಗುತ್ತದೆ. ಸಿಂಹರಾಶಿಯನರೇ, ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಐವತ್ತೆಂಟು ದಿನಗಳು ನಿಮಗೆ ಪ್ರತಿಷ್ಠೆ, ವೃತ್ತಿಜೀವನದಲ್ಲಿ ಉನ್ನತ ಸ್ಥಾನ ಹಾಗೆಯೇ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ತರಲಿ ಎಂದು ನಾವು ಹಾರೈಸುತ್ತೇವೆ. ಗ್ರಹಗಳ ಬಲ ನಿಮ್ಮೊಂದಿಗಿದೆ. ನಿಮ್ಮ ಧೈರ್ಯ ನಿಮಗೆ ದಾರಿ ತೋರಿಸಲಿ. ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ನಮ್ಮಲ್ಲಿವೆ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.